ಆಟೋಮೆಟಿಕಲಿ ಬ್ಲಾಕ್ ಪರ್ಸನಲ್ ಹ್ಯಾಂಡಲ್ ಇರುತ್ತೆ ನಂಬರ್.
ಅದು ನನ್ನ ಪರ್ಸನಲ್ ಹ್ಯಾಂಡಲ್ ಹಾಗಾಗಿ
ಗೊತ್ತಿರೋರು ಹ್ಯಾಕ್ ಮಾಡೋರು ಗೊತ್ತಿರೋರು ಹ್ಯಾಕ್ ಮಾಡ್ಬೋದಲ್ಲ ನಮಗೂ. ಇಲ್ಲ,
ವಯಸ್ಸು ಕೊಡ್ತೀನಿ.
It is very useful to join old fa- old friends and new friends, and we can easily communicate.
ಇವತ್ತಿನ ಊಟ ಸ್ಪೆಷಲ್ ಬಂದು ರಾಗಿ ಮುದ್ದೆ ಮತ್ತು ಗದ್ದೆ ಅಕ್ಕಿನ ರೈಸ್ ಮತ್ತು ಬದನೆಕಾಯಿ ಗೊಜ್ಜು ಸ್ಪೆಷಲ್ಲಾಗಿ ಮಾಡಿದ್ದೀವಿ. ಮತ್ತು ಇದಕ್ಕೆ ಬೆಣ್ಣೆ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, taste super. Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತ ಆ ಚಾಮುಂಡೇಶ್ವರಿ ಅಂತ ಸದಾ ಬೇಡ್ಕೊತೀನಿ. ಎಲ್ಲ ಖುಷಿಯಾಗಿರಿ, ಆರೋಗ್ಯವಾಗಿರಿ, ಸ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ ಅಂತ ಹೇಳ್ತೀನಿ. ಮತ್ತು ಇವತ್ತು ಯಾರ್ಯಾರು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ತುಂಬ ಲೀಸ್ಟ್ ಕೊಡಬೇಡಿ, ತುಂಬ ಅಷ್ಟೊಂದು ಲೀಸ್ಟಲ್ಲಿ ಒಪ್ಸೋಕ್ಕಾಗಲ್ಲ. ಚಿಕ್ಕ ಮಕ್ಕಳಲ್ಲಿ ಆದ್ಯ, ಅನೂಪ್, ಆಮೇಲೆ ಪ್ರಕೃತಿ, ಸನ್ವಿತ್ ಸನ್ವಿತ್ ತುಂಬ ಹೆಸರು ತುಂಬ ಇದಾಗಿದೆ. ಸೊ ಇವರೆಲ್ರಿಗೂ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಚೆನ್ನಾಗಿರಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ನಲ್ಲಿ ನಾನು ಬಂದ್ಬಿಟ್ಟು ಸ್ವಲ್ಪ ಆಫೀಸ್ ಕೆಲಸ ಎಲ್ಲ ಇದೆ, ಮತ್ತು ಇವತ್ತು ಮಳೆಗೆ ವೆದರ್ಗೆ ಸಂಬಂಧಪಟ್ಟಂತೆ ಬೆಂಡೆಕಾಯಿನಲ್ಲಿ ಪಕೋಡ ಮಾಡ್ತೀನಿ. ಇನ್ನೂ ತುಂಬ ವಿಶಸ್ ಇದೆ, ಏನೇನಿದೆ ಇವತ್ತಿನ ಲಾಗ್ನಲ್ಲಿ ನೋಡೋಣ, ಓಕೆನಾ? ಮಿಸ್ ಮಾಡದೆ ನೋಡಿ, ಫುಲ್ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ಆದಷ್ಟು ಪೂಜೆ ಬಗ್ಗೆ ಇದ್ರ ಬಗ್ಗೆನೂ ಇವತ್ತಿನ ಲಾಗ್ನಲ್ಲಿ ತುಂಬ ಒಂದು ಒಳ್ಳೆ ಪೂಜೆ ಬಗ್ಗೆನೂ ಹೇಳ್ಕೊತೀನಿ. ಮಿಸ್ ಮಾಡದೆ ಫುಲ್ ವೀಡಿಯೋ ನೋಡಿದಾಗ ಮಾತ್ರ ನಿಮ್ಗೆ ಅದು ಅರ್ಥ ಆಗುತ್ತೆ. Thank you. ಬನ್ನಿ ಫಾಲೋ ಮಾಡೋಣ. Welcome welcome to my YouTube channel. ನಾನು ಇವತ್ತು ಬಂದುಬಿಟ್ಟು ಬೆಳಗ್ಗೆನೇ ಎದ್ದು ರೆಡಿ ಆಗಿಬಿಟ್ಟು ನಾನು ಆಫೀಸ್ಗೆ ಹೋಗ್ತಾಯಿದ್ದೀನಿ. ಇವತ್ತು ಮೀಟಿಂಗ್ ಇದೆ, ಸೊ ಅದಕ್ಕೋಸ್ಕರ ಆಫೀಸ್ಗೆ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿ. ಸೊ ಈ ಅಂಗವಾಗಿ ನಮ್ಮ ಏರಿಯಾದಲ್ಲಿ ತುಂಬ ಗ್ರ್ಯಾಂಡಾಗಿ ಈ ಒಂದು ಕೆಂಪೇಗೌಡರ ಜಯಂತಿನ ಆಚರಣೆ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಬಂದು ತುಂಬ ಅನ್ನದಾನ ಇದನ್ನೆಲ್ಲ ಮಾಡ್ತಾಯಿದ್ರು. ತುಂಬ ಖುಷಿ ಅನಿಸುತ್ತೆ. ಯಾಕಂತೇಳಿದ್ರೆ ಕೆಂಪೇಗೌಡರು ಸಾಮಾನ್ಯವಾದ ಒಂದು ವ್ಯಕ್ತಿ ಅಲ್ಲ, ಅವರು ಒಂದು ನಾಡನ್ನೇ ಕಟ್ಟಿದಂಥ ವ್ಯಕ್ತಿ. ಸೊ ಅವ್ರನ್ನ ಸ್ಮರಣಿಸೋದು ಎಲ್ಲರ ಒಂದು ಇದು. ಯಾಕೆಂದರೆ ಇವತ್ತು ನಾವೇನು ಬೆಂಗಳೂರು ಈ ಥರ ಎಲ್ಲ ನೋಡ್ತಿದ್ದೀವಿ, ಆ ಒಂದು ಇದನ್ನೆಲ್ಲ ಕಟ್ಟಿ ಇದು ಮಾಡಿದವರು. ನೋಡಿ, ನಮ್ಮ ಆಫೀಸ್ ನೋಡಿಲ್ಲ ನೋಡಿಲ್ಲ ಅಂತಿದ್ರಿ. ಸೊ ನಮ್ಮ ಆಫೀಸ್ ನೋಡ್ಕೊಳ್ಳಿ, ನಾನು ಇಲ್ಲೇ ವರ್ಕ್ ಮಾಡೋದು. ಸೊ ಇದು ನನ್ನ ಆಫೀಸು. ನನ್ನ ಒಂದು ಕೆಲಸಗಳು ಮತ್ತು ಇವೆಂಟ್ಸ್ಗಳು ಮತ್ತು ಆಫೀಸ್ ವರ್ಕು ಎಲ್ಲ ಇಲ್ಲೇ ನಡೆಯೋದು.
ನಮ್ಮ ಅಂಗಡಿಗೆ ಬನ್ನಿ ಕೆಫೆಲಿ.
ಆಫೀಸಿಗೆ ಬಂದೆ ಆಫೀಸಿಗೆ ಬಂದೆ ನೋಡಿ, ಟೀ ನೋಡಿ. ಇವ್ರ ಫಾಲೋವರ್ಸ್ ಅಂತೆ. ಹಾಯ್ ಮಾಡ್ರಿ.
ಹಾಯ್.
ಇವ್ರು ನನ್ನ ಫಾಲೋವರ್ಸ್. ನಮ್ಮ ಆಫೀಸ್ ಟೀ ತಂದು ಕೊಡ್ತಾರೆ, ಬಟ್ ನಾನೇ ನೋಡಿಲ್ಲ. Thank you.
ನಮ್ಮ ಅಂಗಡಿಗೆ ಒಂದ್ಸಲ ಬನ್ನಿ.
ನಿಮ್ಮ ಅಂಗಡಿಗ? ಎಲ್ಲಿರೋದು ನಿಮ್ಮ ಅಂಗಡಿ?
ಅದೇ ಎಸ್ ಬಿ I ಪಕ್ಕ.
ಹೌದಾ, ನೋಡಿಲ್ಲ ಕಣ್ರಿ. ಚೆನ್ನಾಗಿದೆ ಟೀ, ಸೂಪರ್.
Thank you.
ಆಫೀಸ್ಗೆ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ನಿಮ್ಗೆ ಹಂಗೆ ಮತ್ತೆ ಸಿಗುತ್ತೆ. ಓಕೆನಾ?
ಬರುವಾಗ ನಮ್ಮ ಪರ್ಸನಲ್ ದುಡ್ಡುಗಳಲ್ಲಿ ನಾವು ಲಗೇಜ್ ತರುವು, ಶಾಪಿಂಗ್ ಮಾಡ್ಕೊಂಡು ಬರುವು.
ಅಲ್ಲಿ ಎದ್ದು ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಒಪ್ಪಲ್ಲ, ಕೆಲವು ಫ್ಯಾಮಿಲಿ ಒಪ್ಕೊತಾರೆ.
ಎಲ್ಲಾ ಫ್ಯಾಮಿಲಿ ಒಪ್ಪಲ್ಲ. ಏನು ಬೇಡ, ಉದಾಹರಣೆಗೆ ಮಧುಮಿತಾ ಅವ್ರ ಫ್ಯಾಮಿಲಿ
ಇವತ್ತಿಗೂ ನಾನು ನಮ್ಮ ಈಗ ನಮ್ಮ ಫ್ಯಾಮಿಲಿಲಿ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟು ಬಾ ನಮ್ಮ ಮನೇಲಿ
ಒಟ್ಟಲ್ಲ ಮನೆಗೆ ಬಂದು ಸೇರ್ಕೊಂಡ್ರಲ್ಲ ಅಂತ ಸೇರಿಸ್ಕೊತಾರೆ. ಕೆಲವ್ರು ಏನ್ ಗೊತ್ತಾ, ಇವರಿಂದ ಮಾನ ಮರ್ಯಾದೆ ಹೋಗುತ್ತೆ, ನೆಂಟರು ಹಂಗ್ ಮಾಡ್ಕೊತಾರೆ ಹಿಂಗ್ ಮಾಡ್ತಾರೆ ಅಂತ ದೂರ ಮಾಡೋರು ಇದ್ದಾರೆ. ಎಲ್ಲಾ ತರನು ಇದ್ದಾರೆ.
ಅಲ್ಲ, ಅದು ಓಕೆ ಬಿಡು, ಅದು ಏನಾದ್ರು ಹೋಗಿದೆ.
ಏನು ಬೇಡ, ಮಧುಮಿತಾ ಅವರು
ಇನ್ನೊಂದು ಏನು ಗೊತ್ತಾ, ಇನ್ನೊಂದು ನನಗೆ ನೋವಾಗ
ಮೊದಲನೇದಾಗಿ ನಾವು ಈ ಡೆಬಿಟ್ ಕಾರ್ಡ್ನ.
ಲೇ, ನೀನ್ ಆಗ್ಲಿ ಬಾಕಿ ಊಟ ಬೇಡ.
ಊಟ ಊಟ ನಾನು ಊಟ ಮಾಡಿ ಊಟ ಮಾಡಿ ಬೇಡ.
ನಿಮ್ ಹೆಸರೈತ ನೋಡಿ ಅದ್ರಲ್ಲಿ.
ಮಾತಾಡ್ ವಾಯ್ಸ್ ಕೊಡ್ಲಾ ರಶ್ಮಿಕಾ? ನಾನು
ಈ
ವಾಯ್ಸ್ ಕೊಡ್ತೀನಿ.
ನಮ್ಮ ಸಮುದಾಯದವರು ನಾವು ಯಾವಾಗ್ಲೂ ಜಾಸ್ತಿ ಕಿರ್ಚಾಡ್ತಾರೆ. ಟ್ರಾನ್ಸ್ಜೆಂಡರ್ ಅಂತ ಹೇಳಿದ್ರೆ ಬರೀ ಗಲಾಟೆ ಮಾಡ್ತಾರೆ, ಕಲೆಕ್ಷನ್ ಮಾಡೋರು, ಮತ್ತು ಇವರು ಕೆಟ್ಟ ದಾರಿ ಹಿಡಿಯೋರು ಅಂತ ಎಷ್ಟೋ ಜನ ಹೇಳ್ತೀರಾ. ಇಲ್ಲಿ ನಮ್ಮದ್ರಲ್ಲೂ ಟ್ಯಾಲೆಂಟ್ ಇರೋರು ತುಂಬ ಜನ ಇದ್ದಾರೆ ಕಣ್ರಿ. ಇಂಗ್ಲೀಷ್ನಲ್ಲಿ ಒಳ್ಳೆ ನಾಲೆಜಬಲ್ ಇರೋರು ಮತ್ತು ತುಂಬ ಚೆನ್ನಾಗಿ ಮಾತಾಡೋರು, ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೊಂಡಿರೋರು, ಇಂಗ್ಲೀಷ್ನಲ್ಲಿ ತುಂಬ ಸಾಧನೆ ಮಾಡಿದವರು ಇದ್ದಾರೆ ಕಣ್ರಿ. ನಾವು ಅಂದ್ಕೊಳ್ಳೋದೇ ತಪ್ಪು. ಎಷ್ಟೋ ಜನಕ್ಕೆ ಏನು ಬರಲ್ಲ ಅಂತ ಅಂದ್ಕೊಂಡಿರ್ತೀವಿ, ತುಂಬ ಎಲ್ಲ ಗೊತ್ತಿರುತ್ತೆ, ಬಟ್ ಕೆಲವರು ಹೇಳ್ಕೊಳ್ಳಲ್ಲ, ನಾಚ್ಕೋತಾರೆ. ಆದರೆ ತುಂಬ ಇಂಟೆಲಿಜೆಂಟು ಮತ್ತು ತುಂಬ ವಿಷಯದ ಬಗ್ಗೆ ಇವಾಗ ಎಷ್ಟೊಂದು ಟಾಪಿಕ್ ಕೊಟ್ಟಿದ್ರು, ಅದ್ರ ಬಗ್ಗೆ ಇಷ್ಟು ಇಂಗ್ಲೀಷ್ನಲ್ಲಿ ನೀಟಾಗಿ ಬರೆದಿದ್ದಾಳೆ ಇವಳು ಜೆನಿಫರ್ ಅಂದ್ಬಿಟ್ಟು. ಸುಮಾರು ವೀಡಿಯೋಗಳು ಮಾಡ್ತಾಳೆ, ಇದರಲ್ಲಿ ಇವಳು ಟ್ರೋಲ್ ಆಗ್ತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಆದರೂ ಇವಳು ಹ್ಯಾಂಡ್ ರೈಟಿಂಗು ಮತ್ತು ಇವಳು ಓದ್ ಯಾಕೆಂದರೆ ಅದು writing work ಇದೆಯಲ್ಲ, ಅದೇ ತುಂಬ ಅಪ್ರಿಷಿಯೇಟ್ ಪಡಬೇಕಾದು ಇವಳು ಒಂದು ವಿಚಾರಕ್ಕೆ.
is talented ನನ್ನ youtuber ತಂಗಿ. ನಿನ್ನ ಬಗ್ಗೆ ಎಷ್ಟೋ ಜನ ಬ್ಯಾಡ್ ಒಪಿನಿಯನ್ ಕೊಟ್ಟವ್ರೆ.
ನಂಗೆ ತುಂಬ ಖುಷಿ ಅನಿಸ್ತು.
ಹ್ಞೂ, ಅದೇ ಮಮ್ಮಿ ನಾನು ಹೇಳಿದ್ದು.
ಎಷ್ಟು ಟ್ಯಾಲೆಂಟ್ ಇದೆ ಅಂತ ಗೊತ್ತಾಗುತ್ತೆ.
ನಿಮ್ಮ ಕಡೆಯಿಂದ ನಿಮ್ಮ ಕಮೆಂಟನ್ನು ಹಾಕಿ.
ಹಂಗೆ.
ಸಬ್ಜೆಕ್ಟ್ ಏನಪ್ಪಾ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ. ಈ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ, ಅನುಕೂಲ ಏನು ಅನಾನುಕೂಲ ಏನು ಅನ್ನೋದ್ರ ಬಗ್ಗೆ ಫುಲ್ ಹೇಳ್ತೀವಿ. ಈ ಒಂದು ಇದರಲ್ಲಿ ಮೇನ್ ಆಗಿ ನಮಗೆ ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ನಮಗೆ ಮೊದಲೇ ಗೊತ್ತಾಗೋದು ಏನಪ್ಪಾ ಅಂದ್ರೆ ಫೇಸ್ಬುಕ್ಕು, ಟ್ವಿಟ್ಟರು, ಜಿ ಆರು, ಗ್ರೈಂಡರು, ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ಟ್ವಿಟ್ಟರ್ಸು, ಮತ್ತೆ ಅದ್ರ ಜೊತೆ ಬಂದು ವಾಟ್ಸಪ್ಪು. ಇವೆಲ್ಲ ನಮ್ಮ ಆನ ಮೇನ್ ಆಗಿ ನಾವು ಮಾಡ್ತೀವಿ. ಇದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯಗಳನ್ನ ಹೇಳ್ತೀವಿ. ಕೆಲವರು ಒಳ್ಳೆ ಅಭಿಪ್ರಾಯ ಅಂದ್ರೆ ಇದು ನಮ್ಗೆ ಏನೇನು ಅನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಇನ್ ಕೆಲವರು ನಮ್ಗೆ ಇದರಿಂದ ಅನಾನುಕೂಲ ಏನೇನು ಆಗ್ತಾ ಇದೆ, ಇದರಿಂದ ಸಮಸ್ಯೆಗಳು ನಮ್ಗೆ ಏನೇನು ಕಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ.
It is very useful to join old fa- old friends and new friends, and we can easily communicate our family, everybody also. And it is very useful to talk face to face. For example, my parents are so far, I am here. I need to communicate. I need uh, I want satisfaction to talk them. So the reason it is very useful. And third one, it is help to very much. First of all, she is my friend. Hmm? She is my friend. I need to communicate to her. Okay. See here given, with the help of YouTube, we can earn the money. She is my friend. She is using YouTube. Now uh, already you can know her performance, how it is, uh, you, how she is utilizing this with the help of this app. She is uh, already earning the money. So we can earn the money easily of that. Okay. Next, uh, with the help of Instagram, we can enjoy the different kinds of videos. And the same thing we can
ಇಲ್ಲಿ ವೋಟ್ಸ್ ಇವಾಗ ನೀವು ಮಾಡಿದ್ರೆ, ಅವ್ರು ಮಾಡಿದ್ರೆ ಅವರು.
ಆಫೀಸ್ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಡುಗೆಗಳಿಗೆ ರೆಡಿ ಮಾಡ್ಕೋಬೇಕು, ಮತ್ತು ಇವತ್ತೊಂದು ಪೂಜೆ ಮಾಡಬೇಕು. ಸೊ ಇದು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡ್ತಾ ಇದ್ದೀನಿ. ಒಂದು ಧೂಪ್ತಾರ್ತಿ ತಗೊಂಡು ವಾಸನೆ ಭರಿತವಾದಂಥ ಐದು ಏಲಕ್ಕಿಕಾಯಿ, ಹಾಗೆಯೇ ಶಕ್ತಿದಾಯಕವಾದಂತಹ ಒಂದು ಐದು ಕರ್ಪೂರ, ಇದನ್ನು ಒಂದು ಧೂಪ್ತಾರ್ತಿ ತಗೊಂಡು ಹಾಕೊಂಡು ಇಟ್ಕೋಬೇಕು. ನಂತರ ಇದಕ್ಕೆ ನಾವು ಬೆಂಕಿ ಹಚ್ಚಿ ಇದ್ರ ಮುಂದೆ ಒಂದು ಹತ್ತು ನಿಮಿಷ ಕುತ್ಕೊಂಡು ಬೇಡ್ಕೊಳ್ಳಿ.
ಖಂಡಿತವಾಗ್ಲೂ ನೀವೇನು ಅನ್ಕೋತೀರಾ, ನೀವು ಮನಸ್ಸಲ್ಲಿ ಏನು ನೆನೆಸ್ಕೋತೀರಾ, ಖಂಡಿತವಾಗ್ಲೂ ನೆರವೇರುತ್ತೆ. ಮತ್ತು ಇದನ್ನು ಕೈಯಲ್ಲಿ ಹಿಡ್ದು ಇದನ್ನು ಬೇಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮನೆಗೆ ಒಳ್ಳೆಯದಾಗುತ್ತೆ. ಜೊತೆಗೆ ಬಂದುಬಿಟ್ಟು ನಮ್ಮ ಮನೇಲಿ ಯಾವುದಾದ್ರೂ ಶುಭ ಸಮಾರಂಭಗಳು ಆಗ್ತಾಯಿಲ್ಲ, ನಮ್ಮ ಮನೇಲಿ ಯಾವ ಫಂಕ್ಷನ್ನು ಆಗ್ತಾಯಿಲ್ಲ ಅಂದರೆ ಖಂಡಿತವಾಗ್ಲೂ ಪದೇ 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 ಫಂಕ್ಷನ್ಗಳು ಮತ್ತು ಸಮಾರಂಭಗಳು ಆಗ್ತಾನೆ ಇರುತ್ತೆ. ಇದ್ರ ಜೊತೆಗೆ ಬಂದು ವ್ಯಾಪಾರ ವ್ಯವಹಾರಗಳು ನಮಗೆ ಏನಾದ್ರೂ ಕಷ್ಟ ಪದೇ ಕಾಡ್ತಾಯಿದ್ರೆ, ನಮ್ಗೆ ಯಾವುದು ಜಾಸ್ತಿ ವ್ಯಾಪಾರಗಳು ಆಗ್ತಾಯಿಲ್ಲ ಅಂದರೆ ಖಂಡಿತವಾಗ್ಲೂ ಒಳ್ಳೆ ದೆಸೆಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕೈಗೂಡುತ್ತೆ. ಮತ್ತು ನಾವೇನು ಅನ್ಕೋತೀವಿ ಅದೆಲ್ಲ ನೆರವೇರುತ್ತೆ. ಮನೆಯಲ್ಲಿ ತುಂಬ ನೆಮ್ಮದಿ ನೆಲೆಸುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ನಾವು ಈ ಒಂದು ಇದ್ರ ಮುಂದೆ ಕೂತ್ಕೊಂಡು ಬೇಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ಭಾಗ್ಯಗಳು ಲಭಿಸುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ಮನಸ್ಸಿನಲ್ಲಿ ಏನೇ ಕಲ್ಮಶ ಇದ್ರೂ ಅದು ನೆರವೇರುತ್ತೆ, ಕಲ್ಮಶಗಳನ್ನೆಲ್ಲನೂ ತೊಡೆದಾಕುತ್ತೆ. ನಂತರ ಇದು ಆರಿದ ಮೇಲೆ ಈ ಧೂಪ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಒಂದು ಗ ಇದ್ರ ಥರ ಆಗಿರುತ್ತೆ. ಈ ಒಂದು ಕಪ್ಪನ್ನ ನಾವು ಒಂದು ಎಲೆಯಲ್ಲಿ, ವೀಳ್ಯದೆಲೆನೋ ಇಲ್ಲ ಯಾವುದೋ ಒಂದು ಎಲೆಗೆ ಹಾಕಿಟ್ಕೊಂಡು ನಾವು ಈ ಒಂದು ಕಪ್ಪನ್ನ ನಮ್ಮ ಹಣೆಗಿಟ್ಕೊಂಡು ನಾವು ಯಾವುದಾದ್ರೂ ಕೆಲಸ ಆಗಬೇಕು, ಇಲ್ಲ ಯಾವುದಕ್ಕೋ ಹೋಗ್ತಾ ಇದ್ದೀವಿ ಹೊರಗಡೆ ಅಂದಾಗ ಆ ಕೆಲಸ ಕೈಗೂಡುತ್ತೆ. ಮತ್ತು ನಾವು ಹೋಗೋದು ವ್ಯವಹಾರಗಳೆಲ್ಲ ಸಕ್ಸಸ್ ಆಗುತ್ತೆ. ಖಂಡಿತವಾಗ್ಲೂ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಈ ಒಂದು ಪೂಜೆ ಮಾಡೋದ್ರಿಂದ. ಬಟ್ ಮನಸ್ಸಿಂದ ಮಾಡಿ, ತುಂಬ ಭಕ್ತಿಯಾಗಿ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗುತ್ತೆ. ನಂತರ ಮನೆಗೆ ಬಂದ ತಕ್ಷಣ ಸ್ನ್ಯಾಕ್ಸ್ಗೆ ರೆಡಿ ಮಾಡಬೇಕು. ಸೊ ಸ್ನ್ಯಾಕ್ಸ್ಗೆ ಏನು ರೆಡಿ ಮಾಡೋಣ ಏನು ರೆಡಿ ಮಾಡೋಣ ಅಂತಿದ್ದಾಗ ನಮ್ಮನೇಲಿ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಬಾಡೋದಂಗಿತ್ತು, ಒಣಗೋದಂಗೆ. ಆ ಬೆಂಡೆಕಾಯಿನೆಲ್ಲನೂ ಈ ಥರ ಕ್ಲೀನಾಗಿ ಸಣ್ಣ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬಾದಾಮಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಿಷ್ಟನ್ನು ಆ್ಯಡ್ ಮಾಡಿಕೊಂಡು ತುಂಬ ಹೆಲ್ತಿಯಾಗಿರೋಂಥದ್ದು. ಮತ್ತು ಜೊತೆಗೆ ಬಂದುಬಿಟ್ಟು ಈ ಮಳೆ ಟೈಮಲ್ಲಿ ತುಂಬ ಒಳ್ಳೆಯದು. ಯಾಕಂತೇಳಿದ್ರೆ ತುಂಬ ಬೆಚ್ಚಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ನಾವೊಂದು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಕಡಲೆ ಹಿಟ್ಟು ಸಾಕು. ಇದ್ರ ಜೊತೆಗೆ ಬಂದ್ಬಿಟ್ಟು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಸೋಡದ ಪುಡಿ, ಒಂಚೂರು ಅರಿಶಿನ ಬೇಕು ಅಂದರೆ ಒಂಚೂರು ಅರಿಶಿನ, ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೋಬೇಕು. ಈ ಥರ ಕಲಸಿಟ್ಕೊಂಡ್ರೆ ನೋಡಿ ನಿಮಗೆ ಹೆಂಗೆ ಬರುತ್ತೆ ಗೊತ್ತಾ, ಗರ್ಗರಿ ಗರ್ಗರಿಯಾಗಿರುತ್ತೆ. ತಿಂತಾಯಿದ್ರೆ ಒಬ್ಬರು one more one more one more ಅನ್ಬೇಕು, ಹಂಗಿರುತ್ತೆ ಕಣ್ರಿ. ಏನು ಕ್ಲಾಸಾಗಿರುತ್ತೆ ಗೊತ್ತಾ, ಸೂಪರಾಗಿರುತ್ತೆ.
ಎಣ್ಣೆ ಕಾಯ್ತಾ ಇದ್ದಂಗೆ ನಾವು ಒಂದೊಂದು ಒಂದೊಂದು ಇದನ್ನು ತಗೊಂಡು ಎಣ್ಣೆಲಿ ಬಿಡಬೇಕು. ತುಂಬ ಗರ್ಗರಿ ಬರುತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚಿನದಾಗಿ ಸಣ್ಣುರಿ ಮಾಡಿಕೊಂಡು ಬೇಯಿಸ್ರಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಳಗಡೆ ಎಲ್ಲ ಕ್ಲೀನಾಗಿ ಬೆಂದಿರುತ್ತೆ, ಮತ್ತು ಸ್ವಲ್ಪ ಕರುಮ್ ಕುರುಮ್ ಅನ್ನೋ ಥರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಫ್ರೀ ಇದ್ದಾಗ ಒನ್ ಟೈಮ್ ಟ್ರೈ ಮಾಡಿ ನೋಡಿ ಈ ಬೆಂಡೆಕಾಯಿ ಪಕೋಡ, ತುಂಬ ಟೇಸ್ಟಿಯಾಗಿರುತ್ತೆ. ಹೆಚ್ಚಿನ ಜನ ಒಂದು ಯಾಕಂದರೆ ಏನರಲ್ಲಿ ಬೇಕಾದ್ರೂ ಪಕೋಡ ಮಾಡ್ಬೋದು, ಬಟ್ ಒಳ್ಳೆ ಟೇಸ್ಟ್ ಇರಬೇಕು ಅಂದರೆ ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ರೂಬಿ, ಯಾಯ್ ರೂಬಿ, ಹಾಯ್ ಮಾಡು ರೂಬಿ. ಡಿಸ್ಟರ್ಬ್ ಮಾಡೋಂಗೇ ಇಲ್ಲ ಅವಳು. ನಾನು ಇವತ್ತು ಬಂದ್ಬಿಟ್ಟು ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಸೊ ಈ ಬದನೆಕಾಯಿ ಗೊಜ್ಜಿಗೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಸಂಪೂರ್ಣವಾಗಿ ಹೇಳ್ಕೊತೀನಿ. ನಾನಿಲ್ಲಿ ಬಂದ್ಬಿಟ್ಟು ಒಂದು ಕಾಲು ಕೆ ಜಿ ಬದನೆಕಾಯಿ ಉದ್ದಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ನೀರಿಗೆ ಹಾಕಿಟ್ಕೊಳ್ಳಿ, ಕಪ್ಪನ್ಬಿಡುತ್ತೆ ಇಲ್ಲಾಂದರೆ. ಬದನೆಕಾಯಿನ ನಾನು ಈ ಥರ ಒಂದು ನಾನು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಒಂದು ಕಂತೆಯಷ್ಟು ಕರ್ಬೇ ಇದು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಈರುಳ್ಳಿ, ಮತ್ತು ಒಂದು ನಿಂಬೆಹಣ್ಣು ಗಾತ್ರದಂಥ ಹುಣಸೆಹಣ್ಣು, ಮತ್ತು ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಜೊತೆಗೆ ಬಂದು ಒಂದು ನಾಲ್ಕೈದು ಬೆಳ್ಳುಳ್ಳಿ, ಇದನ್ನು ಇಷ್ಟನ್ನು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಬಂದು ಖಾರದ ಪುಡಿ, ನೀವು ಅಚ್ಚ ಖಾರದ ಪುಡಿ ಇದ್ದರೆ ಅಚ್ಚ ಖಾರದ ಪುಡಿ, ಇಲ್ಲ ಧನಿಯಾ ಪುಡಿ ಖಾರದ ಪುಡಿ ಮಿಕ್ಸ್ ಮಾಡಿದರೆ ಅದನ್ನು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಎರಡು ವಿಷಲ್ನ ಒಡೆಸ್ಕೊಳ್ಳಿ, ತುಂಬ ಬೆಂದೋಗುತ್ತೆ. ನೀವು ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡ್ಕೊಬಿಡಿ, ತುಂಬ ಟೇಸ್ಟಿ ಬರುತ್ತೆ ಉಪ್ಪು ಇವಾಗಲೇ ಆ್ಯಡ್ ಮಾಡ್ಕೊಂಡಿದ್ರೆ. ಖಂಡಿತವಾಗ್ಲೂ ಇದು ನಿಮಗೆ ತುಂಬ ಇಷ್ಟವಾಗುತ್ತೆ ಈ ಒಂದಿದು. ಇದನ್ನು ಒಂದು ವಿಶಿಲ್ ಹೊಡ್ಸಾದ್ಮೇಲೆ ಯಾವ ರೀತಿ ಇರುತ್ತೆ ಅಂದರೆ ನೋಡ್ಬೋದು.
ಅದಕ್ಕೆ ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡ್ಕೋ.
ಖಂಡಿತ ಚೆನ್ನಾಗಿ ಎರಡು ಸತಿ ವಿಶಿಲ್ ಆದ ತಕ್ಷಣವೇ ಇದನ್ನೇ ನೀರನ್ನ ಬಗ್ಗಿಸ್ಬಿಟ್ಟು ಕ್ಲೀನಾಗಿ ಇದನ್ನು ಮಸ್ತ್ಕೋಬೇಕು.
ನಾನೆಲ್ಲನೂ ನೋಡ್ದವನು
ಸೊ ಮಸ್ತ್ಬಿಟ್ಟು ಇದನ್ನು ಒಗ್ಗರಣೆ ಹಾಕಿದ್ರೆ ನೋಡಿ ರೆಡಿಯಾಗುತ್ತೆ ಬದನೆಕಾಯಿ ಗೊಜ್ಜು. ಸೊ ಸೂಪರಾಗಿರುತ್ತೆ ಕಾಂಬಿನೇಷನ್ ಮುದ್ದೆ.
ಸೆಟ್ಲ್ ಮಾಡ್ಬೇಕು ನಾವೇನೇ, ಬಟ್
ಇದಕ್ಕೆ ಮುದ್ದೆ ಬೇಕು, ಮುದ್ದೆ ಮಾಡಿದ್ರಂತೂ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮಂತ ಕೈಲಿ ಕೈ ಆಡ್ಕೊಬೋದು. ಸೊ ಈ ಥರ ಮಂತಲ್ಲಿ ನಾವು ಆಡಿಕೊಂಡು ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ರೆಡಿ ಆಗುತ್ತೆ ನೋಡಿ.
ಓ ಹಂಗೆ. ಇನ್ನೂ ಇಲ್ಲ ಸರ್, ಮಾಡಬೇಕು.
ಬದನೆಕಾಯಿ ಗೊಜ್ಜು ಯಾವ ರೀತಿ ಇರುತ್ತೆ ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಚೆನ್ನಾಗಿ ಎಷ್ಟು ಇದಾಗಿ ಮನ್ ಮಸ್ತೋಯ್ತು ನೋಡಿ.
ಹಾಂ,
ಅದಕ್ಕೆ ಹೇಳೋದು ಚೆನ್ನಾಗಿ ವಿಶಿಲ್ ಹೊಡೆದು.
ಸೈಬರ್.
ಯಾರು ಸೈಬರ್ ಕ್ರೈಮ್ ಹೋದ್ರೆ ಗೊತ್ತಾಗುತ್ತೆ ನೋಡಿ.
ಹಾಂ,
ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ.
ಹಂಗೆ.
ಹಾಂ, ಹಲೋ.
ಹ್ಞೂ, ಹೇಳು ಹೇಳು, ಕೇಳಿಸುತ್ತೆ.
ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಯಾರಂತ ತೋರಿಸ್ತಾರೆ.
ಪಾಪ, ಒಳ್ಳೆ ಹುಡುಗರ ಮೇಲೆ.
ರಾಗಿ ಮುದ್ದೆ, ಬದನೆಕಾಯಿ ಗೊಜ್ಜು ಯಾವ ರೀತಿ ಇರುತ್ತೆ ಗೊತ್ತೇನ್ರಿ ಕಾಂಬಿನೇಷನ್. ಒಂದು ಸತಿ ಮಾಡಿ ನೋಡಿ. ಇದಕ್ಕೆ ತುಪ್ಪ ಹಾಕ್ಬಿಟ್ಟು ತಿಂತಾಯಿದ್ರೆ ಸ್ವರ್ಗ. ಯಾಕೆಂದರೆ ಹೆಚ್ಚಿನದಾಗಿ ರಾಗಿ ಮುದ್ದೆಯಲ್ಲಿ ಶಕ್ತಿ ಇದೆ. ರಾಗಿ ಮುದ್ದೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸತಿ ಟ್ರೈ ಮಾಡಿ ನೋಡಿ. ರಾಗಿ ಮುದ್ದೆನ ಸೈಡಲ್ಲಿ ಮುರ್ಕೊಂಡು ಈ ಥರ ಡಿಪ್ ಮಾಡಿಕೊಂಡು ನುಂಗ್ತಾಯಿದ್ರೆ ಸ್ವರ್ಗ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿದೆ ಮಾತ್ರ, ಸಖತ್ತಾಗಿರುತ್ತೆ ಕಾಂಬಿನೇಷನ್ ಮತ್ತು ಬದನೆಕಾಯಿ ಗೊಜ್ಜು. ಹಾಗೆ ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ಹೇಗಿತ್ತು ಈ ಒಂದು ಲಾಗ್? ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮೇ ಬಿ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much. Bye bye.